Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷ ಮಾಹಿತಿ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಪ್ರಿಲ್ನಲ್ಲಿ ಈ ಈ ವರ್ಷ ಅಕ್ಷಯ ತೃತೀಯ ತುಂಬಾ ವಿಶೇಷವಾಗಿ ಕೂಡಿ ಬಂದಿದೆ. ಈ ಅಕ್ಷಯ ತೃತೀಯರಲ್ಲಿ ವಿಶೇಷವಾಗಿ ಮುಹೂರ್ತ ಮತ್ತು ಯಾವಾಗ ಎಂಬುದನ್ನು ನಾವು ತಿಳಿಸಿಕೊಡುತ್ತಿದ್ದೇವೆ. ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ, ಇವತ್ತಿ ಈ ವರ್ಷ ಅಕ್ಷಯ ತೃತೀಯ ಎಂದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಏಪ್ರಿಲ್ನಲ್ಲಿ ಅಕ್ಷಯ ತೃತೀಯ ಯಾವಾಗ, ದಿನಾಂಕ, ಚಿನ್ನ ಖರೀದಿಗೆ ಶುಭ ಸಮಯ ಮಾಹಿತಿ ಇಲ್ಲಿದೆ. ಹೌದು, ಅಕ್ಷಯ ತೃತೀಯ ದಿನದಂದು ಚಿನ್ನ ಅಥವಾ ಬೆಳ್ಳಿ ಖರೀದಿಸುವುದರಿಂದ ತುಂಬಾ ಉತ್ತಮ ಶುಭ ಫಲ, ವರ್ಷ ಪೂರ್ತಿ ಬೆಳ್ಳಿ ಚಿನ್ನ ತುಂಬಿರುತ್ತೆ ಎಂಬುದು ಶಾಸ್ತ್ರದಲ್ಲಿ ಇದೆ. ಈ ಇಂದಿನ ದಿನ ತುಂಬಾ ಮಹತ್ವಪೂರ್ಣವಾದ ದಿನ. ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಸಮಯ ಯಾವಾಗ ಎಂಬುದನ್ನು ತಿಳಿಯೋಣ. ಅಕ್ಷಯ ತೃತೀಯವನ್ನು ಆಕ್ತಿ ಅಥವಾ ಆಕಾತೀಜ ಎಂದು ಕರೆಯುತ್ತಾರೆ. ಈ ವರ್ಷ ಅಕ್ಷಯ ತೃತೀಯವು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರ ಬುಧವಾರದಂದು ಬಂದಿದೆ. ಅಕ್ಷಯ ತೃತೀಯವನ್ನು ಹಿಂದೂ ಧರ್ಮದಲ್ಲಿ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಕ್ಷಯ ತೃತೀಯ ಹಬ್ಬವನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಿಸಲಾಗುತ್ತದೆ. ಈ ದಿನ ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಮತ್ತು ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು ಮನೆಗೆ ಶುಭವನ್ನು ತರುತ್ತೆ ಎಂದು ನಂಬಲಾಗಿದೆ, ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಿಂದೂ ಕ್ಯಾಲೆಂಡರಿನ ಪ್ರಕಾರ ತೃತೀಯ ತಿಥಿ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂಬತ್ತರಂದು ಸಂಜೆ ಐದು ಮೂವತ್ತಕ್ಕೆ ಪ್ರಾರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರಂದು ಮಧ್ಯಾಹ್ನ ಎರಡು ಹನ್ನೆರಡಕ್ಕೆ ಕೊನೆಗೊಳ್ಳುತ್ತದೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ ಯಾವ ಮುಹೂರ್ತದಲ್ಲಿ ಚಿನ್ನ ಖರೀದಿಸಿದರೆ ಉತ್ತಮ ಎಂಬುದನ್ನು ತಿಳಿಯೋಣ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರಂದು ಬೆಳಗ್ಗೆ ಐದು ನಲವತ್ತ ಒಂದರಿಂದ ಮಧ್ಯಾಹ್ನ ಹನ್ನೆರಡು ಹದಿನೆಂಟರವರೆಗೆ ಇರುತ್ತದೆ. ಆ ಸಮಯದಲ್ಲಿ ನೀವು ಚಿನ್ನ ಖರೀದಿಸಬಹುದು. ಚಿನ್ನ ಖರೀದಿಗೆ ಶುಭ ಸಮಯ ಎಂಬುದನ್ನು ತಿಳಿಸಿದ್ದೇನೆ. ಅಕ್ಷಯ ತೃತೀಯದಂದು ಐದ ಐದು ಮುಕ್ಕಾಲು ಆರು ಗಂಟೆಯಿಂದ ಹನ್ನೆರಡು ಗಂಟೆ ಅಥವಾ ಹನ್ನೆರಡು ಗ ಎರಡು ಗಂಟೆಯ ಒಳಗಡೆ ನೀವು ಚಿನ್ನ ಖರೀದಿಸಿದರೆ ಶುಭ ಫಲ ಸಿಗುತ್ತೆ ಅಂತ ಶಾಸ್ತ್ರದಲ್ಲಿ ಹಿಂದೂ ಕ್ಯಾಲೆಂಡರಲ್ಲಿ ಕೂಡಿ ಬಂದಿದೆ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಮುಹೂರ್ತ ಬೆಳಗ್ಗೆ ಹತ್ತರಿಂದ ಹನ್ನೆರಡರವರೆಗೂ ಸಹ ಖರೀದಿಸಿಕೊಳ್ಳಬಹುದು. ಬೆಳಗ್ಗೆ ಮುಹೂರ್ತ ಬೆಳಗ್ಗೆ ಐದೂವರೆಯಿಂದ ಒಂಬತ್ತರಿಂದ ಶುಭ ಮುಹೂರ್ತ ತುಂಬಾ ಅತ್ಯುತ್ತಮ ಮುಹೂರ್ತ ಅಂತ ಹೇಳಲಾಗಿದೆ. ಹಾಗೆ ಅಮೃತ ಗಳಿಗೆ ಅಂತ ಒಂದು ಕೂಡಿ ಬಂದಿದೆ. ಅತ್ಯಂತ ಅಮೃತ ಅತ್ಯುತ್ತಮ ದಿನ ಗಳಿಗೆ ಅಂದರೆ ಎರಡು ಇಪ್ಪತ್ತೊಂದರಿಂದ ಒಂಬತ್ತು ಗಂಟೆಯವರೆಗೆ. ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ನೀವು ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಿದರೆ ಅತ್ಯಂತ ಶುಭ ಫಲ ಸಿಗುತ್ತೆ ಅಂತ ಶಾಸ್ತ್ರದಲ್ಲಿ ಈ ವರ್ಷದ ಪಂಚಾಂಗದಲ್ಲಿ ಕೂಡಿ ಬಂದಿದೆ. ಅಕ್ಷಯ ತೃತೀಯ ಮಹತ್ವವಾದ ವಿಷಯವನ್ನು ತಿಳಿಸಿಕೊಡುತ್ತಿದ್ದೇನೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಅಕ್ಷಯ ತೃತೀಯವು ಸಂತೋಷ, ಅದೃಷ್ಟ ಮತ್ತು ಯಶಸ್ಸನ್ನು ತರುವ ದಿನ ಎಂದು ಕರೆ ಪರಿಗಣಿಸಲಾಗಿದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು ಭವಿಷ್ಯದಲ್ಲಿ ಹೆಚ್ಚಿನ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತೆ, ಹೆಚ್ಚಿನ ಅಭಿವೃದ್ಧಿಯಾಗುತ್ತೆ, ಅಷ್ಟೈಶ್ವರ್ಯ ದೊರೆಯುತ್ತೆ ಎಂಬುದು ಶಾಸ್ತ್ರದಲ್ಲಿ ಹಾಗೂ ಪಂಚಾಂಗದಲ್ಲಿ ಕೂಡಿ ಬಂದಿದೆ. ಈ ದಿನ ಖರೀದಿಸಿದ ಚಿನ್ನವನ್ನು ಎಂದಿಗೂ ಕಡಿಮೆಯಾಗುವುದಿಲ್ಲ ಎಂಬುದು ಶಾಸ್ತ್ರದಲ್ಲಿದೆ ಮತ್ತು ಯಾವಾಗಲೂ ಹೆಚ್ಚಾಗುತ್ತೆ ಎಂಬುದು ಶಾಸ್ತ್ರದಲ್ಲಿ ನಂಬಲಾಗಿದೆ. ಇದು ನಂಬಿಕೆ ಶಾಸ್ತ್ರವನ್ನು ಆಧರಿಸ ಬರ ಹೇಳಲಾಗಿದೆ. ನಂಬಿಕೆಯಲ್ಲಿ ಶಾಸ್ತ್ರದಲ್ಲಿ ಮತ್ತು ಪಂಚಾಂಗದ ಹಿಂದೂ ಪಂಚಾಂಗದಲ್ಲಿ ಮೂಡಿ ಬಂದಿರುವ ವಿಶೇಷ ಮಾಹಿತಿ ಅಂತ ನಾನು ನಿಮಗೆ ತಿಳಿಸಿಕೊಡ್ತಿದ್ದೇನೆ. ಬನ್ನಿ, ಈ ವರ್ಷ ಅಕ್ಷಯ ತೃತೀಯ ತುಂಬಾ ವಿಶೇಷ ಮಹತ್ವಪೂರ್ಣವಾಗಿರುವುದರಿಂದ ಎಲ್ಲರೂ ತಪ್ಪದೇ ನಿಮಗೆ ಕೈಲಾದಷ್ಟು ಒಂದು ಗ್ರಾಮ್ ಇಲ್ಲ ಒಂದು ಗ್ರಾಮ್ ಅಷ್ಟು ಆದರೂ ಕೈಲಾದಷ್ಟು ಚಿನ್ನ ಅಥವಾ ಬೆಳ್ಳಿಯನ್ನು ತಂದು ಮನೆಯಲ್ಲಿ ವರ್ಷ ಪೂರ್ತಿ ನೆಮ್ಮದಿ ಖುಷಿಯಿಂದ ಇರಿ ಅಂತ ಹೇಳಲಾಗಿದೆ. ಬನ್ನಿ, ಈ ನಮ್ಮ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇನ್ನು ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ.